Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ಈ ವ್ಯಕ್ತಿ ನಿಮ್ಮನ್ನ ಸೀಕ್ರೆಟ್ ಆಗಿ, ಹೈಡ್ ಆಗಿ ಇಷ್ಟಪಡ್ತಿದಾರ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ ವರ್ಗು ನೋಡಿ. ನೋಡೋಣ, ಈ ಪರ್ಸನ್ ತುಂಬಾ ಸೀಕ್ರೆಟ್ ಆಗಿ ಏನಾದ್ರು ನಿಮ್ಮನ್ನ ಲೈಕ್ ಮಾಡ್ತಿದಾರಾ ಅಥವಾ ಇಷ್ಟಪಡ್ತಿದಾರಾ ಅಂತ ಹೇಳಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಯಾರೆಲ್ಲ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ವಿಡಿಯೋ ಅಪ್ಡೇಟ್ಸ್ಗಳು ನಿಮಗೆ ಬಂದು ತಲುಪತ್ತೆ. ಮತ್ತೆ ಇವತ್ತು ನಾನು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ನಿಮ್ಮ ವ್ಯಕ್ತಿಯ ಮುಖ ಅಥವಾ ಅವರ ನೇಮನ್ನ ನೆನ್ಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ, ಓಕೆನಾ? ಸೊ ನೋಡೋಣ, ಈ ವ್ಯಕ್ತಿ ನಿಮ್ಮನ್ನ ಸೀಕ್ರೆಟ್ ಆಗಿ ಏನಾದ್ರು ಲೈಕ್ ಮಾಡ್ತಿದಾರಾ ಅಥವಾ ಇಷ್ಟಪಡ್ತಿದಾರಾ ಅಂತ ಹೇಳಿ. ಅಂಡ್ ಟಾಪಿಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಮಿಸ್ ಮಾಡದೆ ಎಂಡ್ ವರ್ಗು ನೋಡಿ. ನಾನಿಲ್ಲಿ 5 ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ನಮ್ಗಿಲ್ಲಿ 5 ಕಾರ್ಡ್ಸು ಸಿಕ್ಕಿದೆ. ಹೋಪ್ಫುಲಿ ಎಲ್ಲ ಕಾರ್ಡ್ಸು ನಿಮಗೆ ಕಾಣಿಸ್ತಿದೆ ಅಂತ ಹೇಳಿ ಅನ್ಕೊಂಡಿದೀನಿ. ಮೊದಲನೇ ಕಾರ್ಡ್ ನಮಗೆ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಸೀಕ್ರೆಟ್ ಆಗಿ, ತುಂಬಾ ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತಿರೋದು, ತುಂಬಾ ಸೀಕ್ರೆಟ್ ಆಗಿ ಅವರು ನಿಮ್ಮನ್ನ ಲೈಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. And also it's a young energy ಇರುವಂತ ಕಾರ್ಡು. ಇಬ್ರು ಕೂಡ ತುಂಬಾನೇ ಯಂಗ್ ಆಗಿರ್ಬೋದು, ತುಂಬಾ ಎನರ್ಜೆಟಿಕ್ ಆಗಿರ್ಬೋದು. ಅಂಡ್ ಆಲ್ಸೋ ನಿಮಗೆ ಇವರು ಲೈಕ್ ನೋಡಿದ ತಕ್ಷಣ ಲವ್ ಅಟ್ ಫಸ್ಟ್ ಸೈಟ್ ಅಂತ ಹೇಳ್ತಾರಲ್ಲ, ಆ ತರ ಕೂಡ ಆಗಿರುವಂತ ಚಾನ್ಸಸ್ ಇದೆ. ತುಂಬಾನೇ ಸ್ಪೆಷಲ್ ಆಗಿ ಟ್ರೀಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ ಮನ್ಸೊಳಗಡೆ. ಅಂಡ್ it's like ತುಂಬಾನೇ ಪೊಟೆನ್ಶಿಯಲ್ ಆಗಿ ನಿಮ್ಮನ್ನ ನಂಬೋದು. ಅಂಡ್ ಆಲ್ಸೋ ಏನೋ ಒಂಥರ ಏನೋ ಒಂದು ಆಪರ್ಚುನಿಟೀಸ್ಗೋಸ್ಕರನು ಯಾವುದಕ್ಕೂ ಕಾಯ್ತಾ ಇರೋ ತರ ನನಗೆ ಅನ್ನಿಸ್ತಾ ಇದೆ. ಮೇ ಬಿ ನೀವೇನಾದ್ರೂ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡಿದ್ರೆ ಅವರು ಯಾವುದೋ ಒಂದು ಆಪರ್ಚುನಿಟೀಸ್ಗೆ ಕಾಯ್ತಾ ಇದ್ದಾರೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಅಂಡ್ ಆಲ್ಸೋ ಹೊಸ ಬಿಗಿನಿಂಗ್, ಏನೋ ಒಂಥರ ನಿಮ್ಮ ನೋಡಿದಾಗೆಲ್ಲ ಅವರಿಗೆ ಖುಷಿ ಆಗ್ಬೋದು, ಸ್ಪೆಷಲ್ ವ್ಯಕ್ತಿ ಅಂತ ಫೀಲ್ ಆಗ್ಬೋದು. ಅಂಡ್ ಆಲ್ಸೋ ಏನೋ ಒಂದು ನ್ಯೂಸ್ ನಿಮ್ಗೆ ಇವ್ರ ಕಡೆಯಿಂದ ಗೊತ್ತಾಗುವಂಥದ್ದು ಆಗತ್ತೆ. It could be ಏನೋ ಒಂದು ಆಫರ್ ಕೊಡುವಂಥದ್ದು ಅಥವಾ ಏನೋ ಒಂದು ಹೇಳ್ಕೊಳ್ಳೋ ಅಂಥದ್ದು, ಮನ್ಸ್ ಬಿಚ್ಚಿ ಮಾತಾಡೋ ಅಂಥದ್ದು ಯಾವುದೋ ಒಂದು ಆಗತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಮೇ ಬಿ ಈ ವ್ಯಕ್ತಿನೂ ಆ ಒಂದು ಸಿಚುವೇಶನ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ.
ಅಂಡ್ ಡೆಫಿನೆಟ್ಲಿ ಒಂದು ಆಪರ್ಚುನಿಟೀಸ್ಗೆ ಕಾಯ್ತಿರುವಂತ ಎನರ್ಜಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ನೋಡಿದಾಗೆಲ್ಲ ಅವರು ತುಂಬಾ ಸ್ಪೆಷಲ್ ಆಗಿ ಫೀಲ್ ಮಾಡ್ತಾರೆ. In love at first sight ಅಥವಾ ನೋಡಿದ ತಕ್ಷಣ ಇವ್ರು ನನ್ ಕ್ರಶ್ ಅಂತ ಹೇಳ್ತಾರಲ್ಲ, ಆ ತರ ಕೂಡ ಈ ವ್ಯಕ್ತಿ ಫೀಲ್ ಮಾಡ್ತಿರ್ಬೋದು. ಅಂಡ್ ಆಲ್ಸೋ it's like ತುಂಬಾನೇ ಲಾಯಲ್ ಆಗಿರುವಂತ ಪರ್ಸನ್ ಇವರು. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಸ್ವಲ್ಪ ಲಾಯಲ್ ಆಗು ಕೂಡ ಇದ್ದಾರೆ, ಟ್ರಸ್ಟ್ ವರ್ತಿ, ಇವ್ರನ್ನ ನಂಬೋದು, ಆ ತರ ಕೂಡ ನನಗೆ ಅನ್ನಿಸ್ತಾ ಇದೆ. ಡೆಫಿನೆಟ್ಲಿ ಒಂಥರ ತುಂಬಾನೇ ಪ್ರೀಶಿಯಸ್ ಆಗಿ ನಿಮ್ಮನ್ನ ನೋಡ್ತಾ ಇದ್ದಾರೆ, ತುಂಬಾನೇ ಸ್ಪೆಷಲ್ ಆಗಿ ನಿಮ್ಮನ್ನ ನೋಡ್ತಾ ಇರುವಂತ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ನನಗೆ the empress ಬಂದಿದೆ. Wow, it's a beautiful card. Empress ಬಂದು ಯಾವ ತರ ನೋಡ್ತಾ ಇದ್ದಾರೆ ನಿಮ್ಮನ್ನ ಅಂತ ಹೇಳಿದ್ರೆ, ನಿಮ್ಮನ್ನ ಒಂದು ರಾಜಕುಮಾರಿ ತರ, ರಾಣಿ ತರ ನೋಡ್ತಾ ಇದ್ದಾರೆ. ಓಕೆನಾ? ತುಂಬಾನೇ ಸ್ಪೆಷಲ್ ಆಗಿರುವಂತ ಎನರ್ಜಿ. ಅಂಡ್ ಆಲ್ಸೋ ಯಾವ ತರ ಅಂದ್ರೆ, ಇದು ಮೇಜರ್ ಅರ್ಕಾನ ಕಾರ್ಡ್ ಕೂಡ ಆಗಿದೆ. ಎಂಪ್ರೆಸ್ ಬಂದ್ಬಿಟ್ಟು ಏನಂತ ಹೇಳಿ, ನೀವು ಯಾವ ತರ ಲಕ್ಸುರಿ ಆಗಿ ಕಾಣಿಸ್ತಾ ಇದ್ದೀರಾ ಅಂದ್ರೆ ಅವ್ರಿಗೆ ತುಂಬಾನೇ ಕಂಫರ್ಟಬಲ್ ಆಗಿ ನಿಮ್ ಲೈಫ್ ಇರ್ಬೋದು, ಅಥವಾ ತುಂಬಾ ಚೆನ್ನಾಗಿ ನೀವು ನಿಮ್ಮ ಲೈಫ್ ಇರ್ಬೋದು, ನಿಮ್ಮ ತಂದೆ ತಾಯಿ ನಿಮ್ಮನ್ನ ಚೆನ್ನಾಗಿ ಇಟ್ಕೊಂಡಿರ್ಬೋದು, ಅಥವಾ ನೀವಿರೋ ಜಾಗದಲ್ಲಿ ನೀವು ರಾಣಿ ತರ ಜೀವನ ಮಾಡ್ತಿರ್ಬೋದು. ಅಂಡ್ ಆಲ್ಸೋ ಅವ್ರಿಗೂ ಕೂಡ ನೀವು ರಾಜಕುಮಾರಿ ಅಥವಾ ರಾಣಿ ತರನೇ ಕಾಣಿಸ್ತಾ ಇದ್ದೀರಾ. ಅಂಡ್ ಆಲ್ಸೋ ಎಂಪ್ರೆಸ್ ಬಂದ್ಬಿಟ್ಟು it's a beautiful card. Specially ಇದು ಫೆಮಿನೈನ್ ಎನರ್ಜಿ. ನೀವೇನಾದ್ರೂ ಗರ್ಲ್ ಆಗಿ ಈ ರೀಡಿಂಗ್ ನೋಡ್ತಾ ಇದ್ರೆ ಡೆಫಿನೆಟ್ಲಿ ಅವರು ನಿಮ್ಮನ್ನ ಒಂದು ರಾಣಿ ತರನೇ ಟ್ರೀಟ್ ಮಾಡ್ತಿದ್ದಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ ನಂಗೆ. ತುಂಬಾನೇ ಚೆನ್ನಾಗಿದೆ. ಸುತ್ತಮುತ್ತ ಇರೋರ್ನೆಲ್ಲರನ್ನೂ ಚೆನ್ನಾಗಿ ಟ್ರೀಟ್ ಮಾಡ್ತೀರಾ. ಸೆಲ್ಫ್ ಲವ್ ತುಂಬಾ, ನೀವು ನಿಮ್ಮನ್ನ ರೆಸ್ಪೆಕ್ಟ್ ಕೊಟ್ಕೊಳ್ಳೋದು ಅಥವಾ ನಿಮ್ಮನ್ನ ನೀವು ಕಂಫರ್ಟ್ ಮಾಡಿ ಇಟ್ಕೊಂಡು, ನಿಮ್ಮನ್ನ ನೀವು ನರಿಶ್ ಮಾಡ್ಕೊಂಡು ಚೆನ್ನಾಗಿ ನೀವು ಇಟ್ಕೊಳ್ಳೋದು ನಿಮ್ಮನ್ನ. ಅಂಡ್ ಆಲ್ಸೋ ಅವ್ರಿಗೆ ನಿಮ್ಮನ್ನ ನೋಡಿದಾಗೆಲ್ಲ ಏನೋ ಒಂಥರ ಮದರ್, ಅವ್ರ ಮನೇಲಿ ಅವ್ರ ಅಮ್ಮ ಯಾವ ತರ ಕೇರ್ ಮಾಡ್ತಾರಲ್ಲ, ಅದೇ ತರ ಮದರ್ ಫೀಲಿಂಗ್ ಅವ್ರಿಗೆ ಬರ್ತಾ ಇದೆ. ನಿಮ್ಮ ನೋಡಿದಾಗೆಲ್ಲ ನಿಮ್ ಜೊತೆ ಇದ್ರೆ ಲೈಫ್ ಚೆನ್ನಾಗಿರುತ್ತೆ, ಅಬಂಡೆನ್ಸ್ ಇಂದ ಇರುತ್ತೆ, ಗ್ರೋತ್ ಇರುತ್ತೆ, ಪ್ರಾಸ್ಪರಿಟಿ ಚೆನ್ನಾಗಿರುತ್ತೆ, ಏನೋ ಒಂಥರ ಬ್ಲೆಸ್ಸಿಂಗ್ಸ್, ನಿಮ್ ಜೊತೆ ಇದ್ದವರೆಲ್ಲ ಸಕ್ಸಸ್ಫುಲ್ ಆಗ್ತಾರೆ ಅನ್ನೋ ಒಂದು ಫೀಲಿಂಗ್ ಕೂಡ ಈ ವ್ಯಕ್ತಿಗಿದೆ. ನೀವೊಂಥರ ಲಕ್ಕಿ ಚಾಮ್ ತರ ಅವರಿಗೆ ಕಾಣಿಸ್ತಾ ಇದ್ದೀರಾ. ಅಂಡ್ ಆಲ್ಸೋ ನಿಮ್ life full of abundance, life ಅಲ್ಲಿ ನಿಮ್ಗೆ ದೇವರು ಎಲ್ಲ ಕೊಟ್ಟಿದ್ದಾರೆ ಅಂತ ನನಗೆ ಅನ್ನಿಸ್ತಿದೆ. ಲೈಕ್ ಲೈಫ್ ಏನ್ ಬೇಕು ಜೀವನ ಮಾಡೋದಕ್ಕೆ, ಪ್ಲಸ್ ಲಕ್ಸುರಿನೂ ಕೂಡ ಜೊತೆಲಿದೆ. ಆ ಒಂದು ಎನರ್ಜಿ ಕೂಡ ಇವರು ಫೀಲ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಬೇರೆಯವ್ರನ್ನ ನರಿಶ್ ಮಾಡ್ತೀರಾ, ಅಟ್ the same time ತುಂಬಾ ಚೆನ್ನಾಗಿ ನೀವು ಕೇರ್ ಮಾಡ್ತೀರಾ ಎಲ್ಲಾರ್ನು ಅಂತ ಕೂಡ ನೋಡ್ತಾ ಇದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಒಂಥರ ಮದರ್ಲಿ ಎನರ್ಜಿ ಇರುವಂತದ್ದು. ಈ ತರ ಭೂಮಿ ತಾಯಿ ಯಾವ ತರ ಎಲ್ಲಾರ್ನು ಪ್ರೀತಿ ಮಾಡ್ತಾರಲ್ಲ, ಆ ತರ ನಿಮ್ಮನ್ನ ನೋಡ್ತಾ ಇದ್ದಾರೆ. ತುಂಬಾ ಕಂಫರ್ಟಬಲ್ ಆಗಿರುವಂತ ಲೈಫ್ ನ ಲೀಡ್ ಮಾಡ್ತಿರುವಂತ ಒಂದು ಪರ್ಸನ್ ಅಂತ ಹೇಳಿ ಅಂತ ಇದ್ದಾರೆ. ಅಟ್ the same time ನೀವೊಂಥರ ಲಕ್ಕಿ ಚಾಮ್, ನಿಮ್ ಜೊತೆ ಯಾರಿದ್ರು ಕೂಡ ಅವರು ಕೂಡ ನಿಮ್ಮ ಲಕ್ ನ ಅಬ್ಸರ್ವ್ ಮಾಡ್ಬೋದು, ಅವ್ರಿಗೂ ಕೂಡ ಲೈಫಲ್ಲಿ ಸಕ್ಸಸ್ ಬರುತ್ತೆ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ಅಂಡ್ ನನಗೆ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ಕಪ್ಸ್ ಬಂದಿದೆ. ಸೊ ಈ ಏಟ್ ಆಫ್ ಕಪ್ಸ್ ಬಂದ್ಬಿಟ್ಟು ಕೆಲವೊಂದ್ಸರಿ ನೀವು ತುಂಬಾನೇ ಲಾಜಿಕ್ ಆಗಿ ಥಿಂಕ್ ಮಾಡ್ತೀರಾ ಅಂತ ಹೇಳಿ ಅನ್ನಿಸ್ತಾ ಇದೆ ನಂಗೆ. ಆ ಪರ್ಸನ್ ಅನ್ಕೋಬಹುದು, ಲೈಕ್ ಇವನು ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡ್ತಾರೆ ಅಥವಾ ತುಂಬಾನೇ ಅಂಡ್ ಆಲ್ಸೋ ಜನಗಳನ್ನ ನೋಡಿ ನೋಡಿ ಆಯ್ಕೆ ಮಾಡ್ತೀರಾ ಅಂತ ಕೂಡ ಅನ್ನಿಸ್ಬೋದು ಇವರಿಗೆ. ಅಂಡ್ ಆಲ್ಸೋ ಎಲ್ಲ ಒಂದ್ ಕಡೆ ನಿಮ್ಮನ್ನ ನೆನ್ಸ್ಕೊಂಡಾಗೆಲ್ಲ ಡಿಸಪಾಯಿಂಟ್ಮೆಂಟ್ ಕೂಡ ಇವ್ರಿಗೆ ಅನ್ನಿಸ್ಬೋದು. ಅಂದ್ರೆ ಲೈಕ್ you not ಸ್ವಲ್ಪ ಡೀಪ್ ಆಗಿ ಅವ್ರಿಗೆ ಸೆನ್ಸ್ ಆಗುತ್ತೆ ಅನ್ಸುತ್ತೆ ಒಳಗಡೆ. ಲೈಕ್ ನಾನೇನಾದ್ರೂ ಹೋಗಿ ಲೈಕ್ ಏನಾದ್ರೂ ನನ್ನ ಮನ್ಸಲ್ಲಿ ಏನಿದೆ ಅದನ್ನ ಹೇಳಿದ್ರೆ ನನಗೆ ಖಂಡಿತವಾಗ್ಲೂ ಏನಾದ್ರೂ ಡಿಸಪಾಯಿಂಟ್ಮೆಂಟ್ ಆಗ್ಬೋದು, ಇವರು ಎಮೋಷ್ನಲಿ ನನ್ನಿಂದ ದೂರ ಹೋಗೋದು ಅಥವಾ ಡಿಟ್ಯಾಚ್ ಆಗುವಂತ ಕೆಲಸನ ಮಾಡಿದ್ರು ಮಾಡ್ಬೋದು. ನಾನು ಇವ್ರ ಹತ್ರ ನನ್ನ ಮನ್ಸಲ್ಲಿ ಏನಿದೆ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಈ ವ್ಯಕ್ತಿ ದೂರ ಹೋಗುವಂಥದ್ದು ಕಾಣಿಸ್ತಾ ಇದೆ. ಆದ್ರೂ ಕೂಡ ಈ ವ್ಯಕ್ತಿಗೆ ನನ್ನ ಮನ್ಸಲ್ಲಿ ಏನಿದೆ ಅಂತ ಹೇಳಿ ಅರ್ಥ ಆಗ್ತಿದೆ ಅಂತ ಹೇಳಿ ಅವರೆಲ್ಲ ಒಂದ್ ಕಡೆ ಫೀಲ್ ಮಾಡ್ತಿರ್ಬೋದು. ಬಟ್ ಡೆಫಿನೆಟ್ಲಿ ಎಲ್ಲಾದ್ರೂ ಒಂದ್ ಕಡೆ ಇವರು ಏನಾದ್ರೂ ಬಂದು ಅವ್ರ ಮನ್ಸಲ್ಲಿ ಇರುವಂತದ್ದು ನಿಮ್ಮ ಹತ್ರ ಹೇಳ್ಕೊಂಡ್ರೆ ಡೆಫಿನೆಟ್ಲಿ ನೀವು ಎಮೋಷನಲಿ ಡಿಟ್ಯಾಚ್ ಆಗಿ ಅವರಿಂದ ದೂರ ಹೋಗ್ಬೋದು, ಅಥವಾ ಲಾಜಿಕಲಿ ಜನಗಳನ್ನ ಚೂಸ್ ಮಾಡುವಂತ ಪರ್ಸನ್ ನೀವು ಆಗಿರ್ಬೋದು ಅಂತ ಹೇಳಿ ಅನ್ಕೊಳ್ತಾ ಇದಾರೆ. ಅವರಿಗೆ ತುಂಬಾ ಬೇಜಾರಾಗ್ಬೋದು ಆ ಟೈಮಲ್ಲಿ, ಅಥವಾ ಅವರು ಡಿಸಪಾಯಿಂಟ್ ಆಗ್ಬೋದು, ಅಥವಾ ಅವರಿಗೆ ನಿಮ್ಮ ಹತ್ರ ಬಂದು ಹೇಳೋಷ್ಟು ಧೈರ್ಯ ಕೂಡ ಇಲ್ಲದೆ ಇರ್ಬೋದು. ಸೊ ಆ ತರ ಒಂದು ಎನರ್ಜಿ ಕೂಡ ಕಾಣಿಸ್ತಾ ಇದೆ ನಂಗೆ. ಅಂಡ್ ಆಲ್ಸೋ ಅವ್ರಿಗೆ ಯಾವ್ದನ್ನು ಮೆಸ್ಅಪ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಅಂಡ್ ನೀವು ನಿಮ್ಮ ಲೈಫ್ ಪಾತ್ ಏನಿದೆಯಲ್ಲ ಅದ್ರ ಬಗ್ಗೆ ಸ್ವಲ್ಪ ಕ್ಲಿಯರ್ ಆಗಿದ್ದೀರಾ. ಓಕೆ, ಜನಗಳನ್ನ ತುಂಬಾ ಲಾಜಿಕ್ ಆಗಿ ಥಿಂಕ್ ಮಾಡ್ತಿರೋದ್ರಿಂದ ನಿಮಗೆ ಗೊತ್ತು ನಿಮಗೆ ಯಾರು ಬೇಕು ಯಾರು ಬೇಡ ಅಂತ ಹೇಳಿ ತುಂಬಾ ಬುದ್ಧಿವಂತಿಕೆಯಿಂದ ಎಲ್ಲಾರನ್ನು ಚೂಸ್ ಮಾಡುವಂತ ವ್ಯಕ್ತಿತ್ವ ನಿಮ್ದು. ಸೊ ನಾನೇನಾದ್ರೂ ಅನ್ನೆಸೆಸರಿ ಹೋಗಿ ಏನಾದ್ರೂ ಹೇಳಿದ್ರೆ ಡೆಫಿನೆಟ್ಲಿ ನನ್ನಿಂದ ಕೂಡ ಇವರು ಡಿಟ್ಯಾಚ್ ಆಗಿ ದೂರ ಹೋಗುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಿ ಈ ವ್ಯಕ್ತಿ ಥಿಂಕ್ ಮಾಡ್ತಿದ್ದಾರೆ. ಇನ್ ಕೇಸ್ ನೀವೇನಾದ್ರೂ ದೂರ ಹೋದ್ರೆ ಡೆಫಿನೆಟ್ಲಿ ಈ ಪರ್ಸನ್ಗೆ ಡಿಸಪಾಯಿಂಟ್ಮೆಂಟ್ ಅಂತೂ ಆಗತ್ತೆ, ಅದನ್ನು ಕೂಡ ಫೀಲ್ ಮಾಡ್ತಾ ಇದ್ದಾರೆ ಈ ವ್ಯಕ್ತಿ. ಸೊ ಇಲ್ಲಿ ಡಿಸಪಾಯಿಂಟ್ಮೆಂಟ್ ಮತ್ತೆ ದೂರ ಹೋಗ್ಬೋದು ಅನ್ನೋ ಭಯ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನೋಡೋಣ ನೆಕ್ಸ್ಟ್ ಕಾರ್ಡು ನನಗೆ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಈ ಫೈವ್ ಆಫ್ ಪೆಂಟಿಕಲ್ಸ್ ಅಷ್ಟೇನೆ ತುಂಬಾನೇ ಹ್ಯೂಜ್ ಲಾಸ್ ಅಂತ ಹೇಳಿ ಫೀಲ್ ಮಾಡ್ತಾರೆ ಇನ್ ಕೇಸ್ ಏನಾದ್ರು ನೀವು ಹೋದ್ರೆ. ಬಟ್ ಇವ್ರಿಗೆಲ್ಲ ಒಂದ್ ಕಡೆ ಸುತ್ತಮುತ್ತ ಇರೋ ಜನರ ಒಂದು ಇದನ್ನ ಸಹಾಯ ಪಡ್ಕೋಬಹುದು, ಬಟ್ ಆದ್ರೆ ಈ ವ್ಯಕ್ತಿ ಪಡ್ಕೊಳ್ಳೋಕೆ ಆಗಲ್ವೇನೋ ಅಂತ ಹೇಳಿ ಅನ್ಕೊಳ್ತಾರೆ. ಅಂದ್ರೆ ಚಾನ್ಸಸ್ ಇದೆ ಮೇ ಬಿ ಅವರು ಪಡ್ಕೊಳ್ಳೋದಕ್ಕೆ ಹಿಂದೇಟ್ ಹಾಕ್ಬೋದು. ಡೆಫಿನೆಟ್ಲಿ ಇನ್ ಕೇಸ್ ಏನಾದ್ರು ನೀವು ಅವರಿಂದ ಮೂವ್ ಆನ್ ಆಗೋದು ಅಥವಾ ದೂರ ಹೋಗುವಂಥದ್ದು ಆದ್ರೆ ಇವ್ರ ಲೈಫಲ್ಲಿ ತುಂಬಾನೇ ದೊಡ್ಡ ಲಾಸ್ ಅಂತ ಹೇಳಿ ಇವರು ಫೀಲ್ ಮಾಡ್ತಾರೆ. ಅಂಡ್ ಆಲ್ಸೋ ಅದು ಅಂತಿಂತ ಲಾಸ್ ಆಗಿರಲ್ಲ, ಇವರಿಗೆ ತುಂಬಾನೇ ಹ್ಯೂಜ್ ಆಗಿ ಇಂಪ್ಯಾಕ್ಟ್ ಮಾಡುತ್ತೆ. ಅಂಡ್ ಆಲ್ಸೋ ತುಂಬಾ ಡಿಸ್ಟರ್ಬ್ ಆಗ್ಬೋದು. ಅಂಡ್ ಎಲ್ಲೋ ಒಂದ್ ಕಡೆ ಇವರಿಗೆ ಆ ಇನ್ಸೆಕ್ಯೂರಿಟಿ ಅನ್ನೋದು ಫೀಲ್ ಆಗ್ತಿರತ್ತೆ. ಆಮೇಲೆ ಐಸೋಲೇಟ್ ಆಗ್ಬಿಡ್ತಾರೆ, ಯಾರ ಕಣ್ಣಿಗೂ ಆಗ್ಲಿಲ್ದಂಗ್ ಕಾಣ್ಲಿಲ್ದಂಗೆ ಸ್ವಲ್ಪ ಹೊತ್ತು ದೂರ ಹೋಗ್ಬಿಟ್ಟು ಕುತ್ಕೊಳ್ಳೋದು, ಅಥವಾ ಒಬ್ರೇ ರೂಮಲ್ಲಿ ಕುತ್ಕೊಳ್ಳೋದು, ಅಥವಾ ಎಲ್ಲೋ ಒಂದ್ ಕಡೆ ಲಾಕ್ ಆಗಿದ್ಬಿಡೋದು, ಜನಗಳ ಸಂಪರ್ಕಕ್ಕೆ ಬರ್ದೇ ಇರುವಂತದ್ದು, ಈ ತರ ಎಲ್ಲ ಆಗ್ಬೋದು. ಯಾರು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಕೂಡ ಕಾಂಟ್ಯಾಕ್ಟ್ಗೆ ಸಿಗದೆ ಇರೋ ತರ ಎಲ್ಲಾದ್ರೂ ಹೋಗಿ ಸುಮ್ನೆ ಸೀಕ್ರೆಟ್ ಆಗಿ ಇದ್ಬಿಡೋದು, ತನ್ನ ಒಂದು ಮೂಡ್ ಸರಿಯಾಗೋವರೆಗೂ ಮತ್ತೆ ವಾಪಸ್ ಬರ್ದೇ ಇರೋದು, ಈ ತರ ಎಲ್ಲ ಆಗ್ಬೋದು. ತುಂಬಾನೇ ಹ್ಯೂಜ್ ಆಗಿ ನನಗೆ ಇಂಪ್ಯಾಕ್ಟ್ ಆಗತ್ತೆ ಅಂತ ಹೇಳಿ ಇವರು ಫೀಲ್ ಮಾಡ್ತಾ ಇದಾರೆ. ಆ ಒಳಗಡೆ ಭಯ ಇದೆಯಲ್ಲ, ಅದು ತುಂಬಾ ಇನ್ಸೆಕ್ಯೂರಿಟಿ ಫೀಲಿಂಗು ಅವರಿಗೆ ಯಾವಾಗ್ಲೂ ಕಾಡ್ತಾ ಇರತ್ತೆ. ಸೊ ನಿಮ್ಮನ್ನ ಕಳ್ಕೊಳ್ಳೋದಕ್ಕೂ ಇಷ್ಟ ಇಲ್ಲ ಅವರಿಗೆ. ಆ ಲಾಸಸ್ ಬಗ್ಗೆ ಯಾವಾಗ್ಲೂ ಅವರಿಗೆ ಒಂದು ಭಯ ಅನ್ನೋದು ಕಾಣಿಸ್ತಿದೆ, ಇನ್ಸೆಕ್ಯೂರಿಟಿ ಕೂಡ ಕಾಣಿಸ್ತಾ ಇದೆ. ಅವ್ರು ಅನ್ಕೋಬಹುದು, ಮೇ ಬಿ ಸ್ವಲ್ಪ ದಿನಗಳು ನಾನು ತುಂಬಾ ಕಷ್ಟ ಪಡ್ಬೇಕಾಗತ್ತೆ ಈ ವ್ಯಕ್ತಿನ ಮರೆಯೋದಕ್ಕೆ, ಆಮೇಲೆ ಎಲ್ಲ ಸರಿ ಹೋಗ್ಬೋದು ಅಂತ ಹೇಳಿ. ಬಟ್ ಆದ್ರೂ ಆ ಒಂದು ಸಿಚುವೇಶನ್ಗೆ ಆಗುವಂತ ಲಾಸ್ ಬಗ್ಗೆ ಅವರಿಗೆ ಭಯ ಇದೆ. ತುಂಬಾನೇ ಪುವರ್ ಲಾಸ್ ಆಗಿರುತ್ತೆ, ತುಂಬಾನೇ ಹ್ಯೂಜ್ ಆಗಿ ಇಂಪ್ಯಾಕ್ಟ್ ಆಗುತ್ತೆ. ಸೊ ಎಲ್ಲ ಒಂದ್ ಕಡೆ ಅವರಿಗೆ ಮ್ಯಾನೇಜ್ ಮಾಡ್ಕೊಳಕ್ ಆಗದೆ ಒದ್ದಾಡ್ಬೋದು. ಸೊ ಆ ಒಂದು ಪರಿಸ್ಥಿತಿಗೆ ಅವ್ರಿಗೆ ಹೋಗಕ್ಕೆ ಇಷ್ಟ ಇಲ್ದಲೆ ತುಂಬಾ ಅಂದ್ರೆ ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಒಳಗಡೆನೆ ತುಂಬಾ ಹಿಂಸೆ, ಇನ್ಸೆಕ್ಯೂರಿಟಿ ಫೀಲಿಂಗ್ ಇದೆಲ್ಲ ನನ್ಗೆ ಕ್ಲಿಯರ್ ಆಗಿ ಫೀಲ್ ಆಗ್ತಾ ಇದೆ. ಸೊ ನೋಡೋಣ ನಮ್ಮ ಲಾಸ್ಟ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಲಾಸ್ಟ್ ಕಾರ್ಡ್ ನನಗೆ ಫೈವ್ ಆಫ್ ವಾಂಡ್ಸ್ ಬಂದಿದೆ. ಸೊ ಈ ಫೈವ್ ಆಫ್ ವಾಂಡ್ಸ್ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ನೀವು ನೋಡೋಕೆ ತುಂಬಾ ಚೆನ್ನಾಗಿರ್ಬೋದು, because all empress card ಬಂದಿರೋದ್ರಿಂದ ತುಂಬಾ ಲುಕ್ ವೈಸ್ ತುಂಬಾ ಚೆನ್ನಾಗಿರ್ಬೋದು. ನಿಮ್ಮ ನೀವು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೊಳ್ಬೋದು. ಅಥವಾ ನೀವು ಯಾವ ತರ ಅಂದ್ರೆ ನಿಮಗೆ ತುಂಬಾ ಜನ ಕಾಂಪೀಟ್ ಮಾಡೋದು ಅಥವಾ ತುಂಬಾ ಜನ ಪ್ರಪೋಸ್ ಮಾಡ್ತಾ ಇರ್ಬೋದು ಇವಾಗ ಆಲ್ರೆಡಿ. ಅಂಡ್ ಆಲ್ಸೋ ನಿಮಗೂ ಕೂಡ ಕನ್ಫ್ಯೂಸ್ ಆಗಿರ್ಬೋದು. ನೀವು ಕೂಡ ಆಪ್ಷನ್ಸ್ ತುಂಬಾ ಜಾಸ್ತಿ ಇದೆ, ಕಾಂಪಿಟೇಷನ್ ತುಂಬಾ ಜಾಸ್ತಿ ಇದೆ ನಿಮ್ಮ ವಿಚಾರದಲ್ಲಿ ಅಂತ ಹೇಳಿ ಈ ವ್ಯಕ್ತಿಗೆ ಅನ್ನಿಸ್ತಾ ಇದೆ. ಅಂಡ್ ನೀವು ಬೇಕು ಅಂತ ಹೇಳಿದ್ರೆ ತುಂಬಾ ತುಂಬಾ ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೋಬೇಕಾಗತ್ತೆ. ಮತ್ತೆ ಲೈಫಲ್ಲಿ ಏನ್ ಬಂದ್ರು ಕೂಡ ನಾನು ಅದನ್ನ ಫೇಸ್ ಮಾಡೋದಕ್ಕೆ ರೆಡಿ ಅಂತ ಅಂದ್ರೆ ಮಾತ್ರ ನಿಮ್ಮ ಪರವಾಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳಿ ಈ ವ್ಯಕ್ತಿ ಅನ್ಕೊಳ್ತಾ ಇದ್ದಾರೆ. ಅಂಡ್ ಆಲ್ಸೋ ಲೈಕ್ ಕೆಲವೊಂದ್ಸರಿ ಇವ್ರಿಗೆ ಇವರೇ ಕ್ವಶನ್ ಹಾಕೊಳ್ತಾರೆ, ಈ ವ್ಯಕ್ತಿಗೋಸ್ಕರ ನಾನು ಫೈಟ್ ಮಾಡೋದು ಸರಿ ಇದೆಯಾ, ಆಲ್ರೆಡಿ ಇವರಿಗೆ ಇಷ್ಟೊಂದು ಕಾಂಪಿಟೇಷನ್ ಇದೆ, ಅಂಡ್ ಆಲ್ಸೋ ತುಂಬಾ ಲೈಕ್ ತುಂಬಾ ಜನ ಆಲ್ರೆಡಿ ಇವ್ರನ್ನ ಇಷ್ಟಪಡ್ತಾ ಇದ್ದಾರೆ, ನಾನು ಹೋಗಿ ಮತ್ತೆ ಅದನ್ನೇ ಹೇಳಿದ್ರೆ ಇವ್ರು ಏನ್ ಅನ್ಕೊಳ್ತಾರೋ ಏನೋ, ಅಂದ್ರೆ ಇವ್ರನ್ನ ರೀಚ್ ಆಗೋದು ಸುಲಭ ಏನಿಲ್ಲ, ತುಂಬಾ ಸ್ಟ್ರಾಂಗ್ ಆಗಿ ನಾನು ಸ್ಟ್ಯಾಂಡ್ ತಗೊಂಡ್ ನಿಂತ್ಕೋಬೇಕು. ಫಸ್ಟ್ ಆಫ್ ಆಲ್ ನಾನೇ ನಾನ್ ಕ್ವಶನ್ ಮಾಡ್ಕೊಳ್ಳೋಣ, ಇವರಿಗೋಸ್ಕರ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಳ್ಳೋದು ಸರಿನಾ, ಇವರು ನನಗೆ ಸೇರ್ದಂತವ್ರ ಅಥವಾ ನನ್ನ ಪರ್ಸನ್ ಅಂತ ಹೇಳಿ ಅವರೇ ಒಂದು ಕ್ವಶನ್ ಮಾರ್ಕ್ ನ ಹಾಕೊಳ್ತಾ ಇದ್ದಾರೆ. ಕೆಲವೊಂದ್ಸರಿ ನಿಮ್ಮಿಬ್ರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಬಂದಿರ್ಬೋದು. ಅಂಡ್ ಎಲ್ಲ ಒಂದ್ ಕಡೆ ನಿಮ್ಮನ್ನ ಜನ ತುಂಬಾ ಜಡ್ಜ್ ಮಾಡ್ತಿರ್ಬೋದು ಇವ್ರ ವಿಚಾರವಾಗಿ. ಸೊ ಅದನ್ನು ಕೂಡ ನಾನು ಫೀಲ್ ಮಾಡ್ತಾ ಇದ್ದೀನಿ ಇಲ್ಲಿ. ಅಂಡ್ ಇದೊಂಥರ ಅನ್ನೆಸೆಸರಿ ಫೈಟು, ನಿಮಗ್ ಬೇಕು ಅಂದ್ರೆ ಇಟ್ಕೋಬಹುದು. ಅಂಡ್ ಆಲ್ಸೋ ನಿಮಗೂ ಕೂಡ ಕೆಲವೊಂದ್ಸರಿ ಇದು ಫೀಲ್ ಆಗಿರ್ಬೋದು. ಅಂಡ್ ಆಲ್ಸೋ ನಿಮ್ದು ಯಾವಾಗ್ಲೂ ಸ್ವಲ್ಪ ವಾಟರ್ ಎಲಿಮೆಂಟ್ಸ್ ಇರ್ಬೋದು. ಸೊ ಹಂಗಾಗಿ ಯಾವಾಗ್ಲೂ ಮೂಡ್ ಆ ಕಡೆ ಈ ಕಡೆ ಅನ್ಸ್ತಿರತ್ತೆ. ಕೆಲವೊಂದ್ಸರಿ ಹೋಗ್ ಕೇಳ್ಬಿಡೋಣ ಅಂತ ಅನ್ಸ್ಬೋದು, ಕೆಲವೊಂದ್ಸರಿ ಬೇಡ ಕೆಲವೊಂದು ಈಗೋಗಳಿಂದ ನೀವು ಕಾಂಪ್ರಮೈಸ್ ಆಗಕ್ಕೆ <clears throat> ready ಇಲ್ಲ, ಅಥವಾ ನೀವು ಏನು ಅಂತ ಓಪನ್ ಅಪ್ ಆಗಕ್ಕೆ ಈ ವ್ಯಕ್ತಿ ಮುಂದೆ ನೀವು ರೆಡಿ ಇಲ್ಲ. ಅಂಡ್ ಆಲ್ಸೋ ನಿಮ್ಮನ್ನ ನೀವು ಇವ್ರ ಮುಂದೆ ಚಿಕ್ಕವ್ರು ಮಾಡ್ಕೊಳ್ಳೋದಕ್ಕೂ ಕೂಡ ನಿಮಗೆ ಇಷ್ಟ ಇಲ್ಲ. ಸೊ ಹಂಗಾಗಿ ಈ ವ್ಯಕ್ತಿಯಿಂದ ನೀವು ಸ್ವಲ್ಪ ಡಿಸ್ಟೆನ್ಸ್ ನೇ ಮೇಂಟೈನ್ ಮಾಡ್ತಾ ಇದ್ದೀರಾ. ಅಂಡ್ ಮೋಸ್ಟ್ಲಿ ಇದು ಹಿಂಗೇನೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿ ನನಗೆ ಅನಿಸ್ತಿದೆ, because ಆ ಒಂದು ಕಾಂಪಿಟೇಷನ್ ಇರೋದ್ರಿಂದ ನೀವು ಓಕೆ ಫೈನ್, ಎಲ್ಲೋ ಒಂದ್ ಕಡೆ ಆ ಪ್ರೀತಿ ತುಂಬಾ ಸೀಕ್ರೆಟಿವ್ ಆಗಿ ಉಳ್ಕೊಂಡ್ಬಿಡುತ್ತೆ ಅಂತ ಹೇಳಿ ಅನಿಸ್ತಾ ಇದೆ. And also three of cups ಬಂದಿರೋದ್ರಿಂದ ಮೇ ಬಿ ಈ ವ್ಯಕ್ತಿ ಜೊತೆ ನೀವು ಫೋನು ಕಾಂಟ್ಯಾಕ್ಟ್ಸ್ ಅಲ್ಲಿ ಇರ್ಬೋದು. ಅಂಡ್ ಆಲ್ಸೋ ನೀವು ಅನ್ಕೊಳ್ತೀರಾ ಈ ವ್ಯಕ್ತಿನೂ ಕೂಡ ಯಾರ್ದೋ ಜೊತೆ ಫೋನಲ್ಲಿ ಕಾಂಟ್ಯಾಕ್ಟ್ಸು ಮೆಸೇಜು ಇದ್ರಲ್ಲೆಲ್ಲ ಬ್ಯುಸಿ ಆಗಿರ್ತಾರೆ, ಯಾವಾಗ್ಲೂ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಇರ್ಬೋದೇನೋ ಅಂತ ಹೇಳಿ ನಿಮಗೆ ಯಾವಾಗ್ಲೂ ಫೀಲ್ ಆಗ್ತಾ ಇರತ್ತೆ. ಸೊ ಅದು ಕೂಡ ಎಲ್ಲ ಒಂದ್ ಕಡೆ ನೀವು ಕೂಡ ಫೀಲ್ ಮಾಡ್ತಾ ಇದ್ದೀರಾ. ಡೆಫಿನೆಟ್ಲಿ ನಿಮ್ಮ ಒಂದು ಏನು ಪ್ರೀತಿ ಅನ್ನೋದಿದೆಯಲ್ಲ ಅದನ್ನ ಸೀಕ್ರೆಟಿವ್ ಆಗಿ ಇಟ್ಕೊಬಿಡ್ತೀರಾ ಅಂತ ಹೇಳಿ ನನಗ್ ಫೀಲ್ ಆಗ್ತಾ ಇದೆ. ಅಂಡ್ ನಿಮಗೆಲ್ಲ ಒಂದ್ ಕಡೆ ಭಯ, ಹೋಗಿ ಹೇಳ್ಬಿಟ್ರೆ ಕಂಪ್ಲೀಟ್ ಆಗಿ ಇದು ರಿಲೇಶನ್ಶಿಪ್ ನಿಂತೋಗ್ಬಿಡತ್ತೆ, ಮತ್ತೆ ರೀಬಿಲ್ಡ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ಬೋದು, ಝೀರೋ ಇಂದಾನೆ ಮತ್ತೆ ನಾವು ಯಾವ್ದಾದ್ರು ಮತ್ತೆ ನೀವು ರಿಲೇಶನ್ಶಿಪ್ಗೆ ಕಾಯ್ಬೇಕಾಗತ್ತೆ, ಎಂಡ್ ಆಗ್ಬಿಡತ್ತೆ ಅಂತ ಹೇಳಿ ನೀವೇನೆ ಎಲ್ಲ ಅಸ್ಯೂಮ್ ಮಾಡ್ಕೊಳ್ತಿರೋದು. ನಿಮ್ಮ ಒಳಗಡೆನೆ ನೀವೇ ಎಲ್ಲ ಅದಕ್ಕೂ ಆನ್ಸರ್ ಮಾಡೋದು, ನೀವೇನೆ ಕ್ವಶನ್ ಮಾಡೋದು, ನಿಮ್ಮ ಪೀಸ್ ಆಫ್ ಮೈಂಡ್ ಎಲ್ಲಿ ಹೋಗಿ ಹಾಳಾಗ್ಬಿಡತ್ತೋ ಅಂತ ನೀವು ಕೇಳೋದಕ್ಕೂ ಕೂಡ ವ್ಯಕ್ತಿಗೆ ರೆಡಿ ಇಲ್ಲ. ಸೊ ಒಳಗಡೆನೆ ಒಂದು ಯುದ್ಧ ನಡೀತಾ ಇದೆ, ತುಂಬಾ ಪೇಶನ್ಸ್ ಇಂದ ತುಂಬಾ ಕಾಯ್ತಾ ಇದ್ದೀರಾ ಅಂತ ಹೇಳಿ ನನಗನ್ನಿಸ್ತಿದೆ. ಡೆಫಿನೆಟ್ಲಿ ನಿಮ್ಮ ಪ್ರೀತಿ ಎಲ್ಲ ಒಂದ್ ಕಡೆ ಸೀಕ್ರೆಟ್ ಆಗಿ ಉಳ್ಕೋಬಹುದು, because ಕೆಲವೊಂದು ಭಯಗಳಿಂದ ನೀವು ಈ ಪ್ರೀತಿನ ವ್ಯಕ್ತ ಮಾಡೋದಕ್ಕೆ ತುಂಬಾ ಹಿಂದೇಟ್ ಆಗ್ತೀರಾ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ರೀಡಿಂಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ. ಅಂಡ್ ವಿಡಿಯೋ ಬಗ್ಗೆ ಏನನ್ನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until that, keep watching 777 Kannada Tarot Reading. Thank you so much.